N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಕೆ ಆ‌ರ್ ಪೇಟೆ ಪುರಸಭೆ ವ್ಯಾಪ್ತಿಯ ಕನಕದಾಸ ನಗರ ಬಡಾವಣೆ ರಸ್ತೆ, ಚರಂಡಿ ಸೇರಿದಂತೆ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡಲು ಬದ್ಧ ಕಾಂಗ್ರೆಸ್ ಮುಖಂಡ ಸ್ನೇಹಿತ ರಮೇಶ್ ಭರವಸೆ. ಕೃಷ್ಣರಾಜಪೇಟೆ ಪಟ್ಟಣದ ಪುರಸಭೆ ವ್ಯಾಪ್ತಿಯ ಕನಕದಾಸ ನಗರವು ಇತ್ತೀಚೆಗೆ ನಿರ್ಮಾಣವಾಗಿರುವ ಹೊಸ ಬಡಾವಣೆಯಾಗಿದ್ದು, ಈ ಬಡಾವಣೆಯಲ್ಲಿ ಹಲವಾರು ಸಮಸ್ಯೆಗಳಿದ್ದು, ಇವುಗಳನ್ನು ಹಂತ ಹಂತವಾಗಿ ಬಗೆಹರಿಸಲು ವಾರ್ಡ್ ಸದಸ್ಯರಾದ ಸುಗುಣ ರಮೇಶ್ ಅವರು ಎಲ್ಲಾ ಕ್ರಮಗಳನ್ನು ಕೈಗೊಂಡಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ರಮೇಶ್ ಹೇಳಿದರು. ಇಂದು ಕೃಷ್ಣರಾಜಪೇಟೆ ಪುರಸಭೆ ವ್ಯಾಪ್ತಿಯ ಹದಿಮೂರನೇ ವಾರ್ಡ್ ಆಗಿರುವ ಕನಕದಾಸ ನಗರಕ್ಕೆ ಪತ್ರಕರ್ತರೊಂದಿಗೆ ಭೇಟಿ ಮಾಡಿ ವಾರ್ಡ್ನ ಸಮಸ್ಯೆಗಳನ್ನ ಅವಲೋಕನ ಮಾಡಿದರು. ಕನಕದಾಸ ನಗರದಲ್ಲಿ ಮನೆಗಳನ್ನ ನಿಯಮಬದ್ಧವಾಗಿ ಕಟ್ಟದೆ ಬೇಕಾಬಿಟ್ಟಿಯಾಗಿ ನಿರ್ಮಿಸಲಾಗಿದೆ. ರಸ್ತೆ ಹಾಗೂ ಚರಂಡಿಗೆ ಸೂಕ್ತವಾದ ಜಾಗವನ್ನ ಬಿಡದಿರುವುದರಿಂದ ಬಡಾವಣೆಯಲ್ಲಿ ಹಲವಾರು ಸಮಸ್ಯೆಗಳು ಉದ್ಭವವಾಗಿವೆ. ಮನೆಗಳಿಂದ ಹೊರಬರುವ ಕೊಳಚೆ ನೀರು ಸೇರಿದಂತೆ ಮಳೆಯ ನೀರು ಹೋಗಲು ಚರಂಡಿಯನ್ನ ನಿರ್ಮಾಣ ಮಾಡದಿರುವುದರಿಂದ ಹಾಗೂ ಸುಸಜ್ಜಿತವಾಗಿ ವಾಹನಗಳು ಸೇರಿದಂತೆ ಸಾರ್ವಜನಿಕರು ಓಡಾಡಲು ರಸ್ತೆಗಳಿಲ್ಲದಿರುವುದರಿಂದ ವಿವಿಧ ಸಮಸ್ಯೆಗಳು ಬಡಾವಣೆಯ ನಿವಾಸಿಗಳಿಗೆ ಉಂಟಾಗಿರುವುದು ಸತ್ಯ ಎಂದು ಹೇಳಿದ ರಮೇಶ್, ಕನಕದಾಸ್ ನಗರಕ್ಕೆ ಹೊಂದಿಕೊಂಡಂತೆ ಕರಗ ಜಾಗವನ್ನ ಗುರುತಿಸಿ ಅಲ್ಲಿ ಚರಂಡಿಯನ್ನು ಮಾಡಿದ ನಂತರ ಹಂತ ಹಂತವಾಗಿ ಎಲ್ಲಾ ರಸ್ತೆಗಳಿಗೂ ಚರಂಡಿಯನ್ನ ನಿರ್ಮಿಸಿ ಸರಾಗವಾಗಿ ನೀರು ಹೋಗಲು ಅನುಕೂಲ ಮಾಡಿಕೊಡಲಾಗುವುದು. ಈ ಬಗ್ಗೆ ಬಡಾವಣೆಯ ನಿವಾಸಿಗಳು ಆತಂಕಕ್ಕೆ ಒಳಗಾಗುವುದು ಬೇಕಾಗಿಲ್ಲ ಎಂದು ರಮೇಶ್ ನಿವಾಸಿಗಳಿಗೆ ಆತ್ಮವಿಶ್ವಾಸ ತುಂಬಿದರು. ಕೆ ಆ‌ರ್ಪೇಟೆ ಪುರಸಭೆಯ ಹದಿಮೂರನೇ ವಾರ್ಡ್ ಆಗಿರುವ ಕನಕದಾಸ ನಗರದಲ್ಲಿ ಒಳಚರಂಡಿ ವ್ಯವಸ್ಥೆ, ಬೀದಿ ದೀಪಗಳು, ಸುಸಜ್ಜಿತವಾದ ರಸ್ತೆ ಹಾಗೂ ಚರಂಡಿ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ವಾರ್ಡ್ನ ಸದಸ್ಯರಾಗಿರುವ ಸುಗುಣ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದಾರೆ. ಕನಕದಾಸ ನಗರ ಬಡಾವಣೆಯು ಬೆಳೆಯುತ್ತಿರುವ ಹಾಗೂ ಅಭಿವೃದ್ಧಿ ಹೊಂದುತ್ತಿರುವ ವಾರ್ಡ್ ಆಗಿರುವುದರಿಂದ ಇಲ್ಲಿಗೆ ಸರ್ಕಾರವು ನೀಡುತ್ತಿರುವ ಸಾಮಾನ್ಯ ಅನುದಾನವೂ ಯಾವುದಕ್ಕೂ ಸಾಲದಾಗಿದೆ. ಆದ್ದರಿಂದ ವಾರ್ಡ್ನ ಅಭಿವೃದ್ಧಿಗಾಗಿ ವಿಶೇಷ ಅನುದಾನವನ್ನ ಬಿಡುಗಡೆ ಮಾಡಿಸಿಕೊಡುವಂತೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಲಾಗಿದೆ ಎಂದು ರಮೇಶ್ ಪತ್ರಕರ್ತರಿಗೆ ಮಾಹಿತಿ ನೀಡಿದರು. ಕನಕದಾಸ ನಗರದಲ್ಲಿ ವಿವಿಧ ಮನೆಗಳ ಮಾಲೀಕರು ನಾಲ್ಕೈದು ಅಂತಸ್ತುಗಳ ಮನೆಗಳನ್ನು ನಿರ್ಮಿಸಿ ಬಾಡಿಗೆಗೆ ನೀಡಿದ್ದಾರೆ ಹೊರತು ಬಾಡಿಗೆದಾರರಿಗೆ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಮುಂದಾಗಿಲ್ಲ. ಮನೆಯಿಂದ ಹೊರಬರುವ ತ್ಯಾಜ್ಯ ನೀರು ಹಾಗೂ ಮಲಿನಯುಕ್ತ ನೀರನ್ನ ರಸ್ತೆಗೆ ಬಿಡುತ್ತಿರುವುದರಿಂದ ಶ್ರೀ ಸಾಮಾನ್ಯರು ಓಡಾಡುವ ರಸ್ತೆಯು ಹೆಸರು ಕೆಸರುಗದ್ದೆಯಂತಾಗಿದೆ. ಆದ್ದರಿಂದ ಶೀಘ್ರದಲ್ಲಿಯೇ ಈ ಬಡಾವಣೆಯ ಎಲ್ಲಾ ರಸ್ತೆಗಳಿಗೆ ಎರಡು ಬದಿಗಳಲ್ಲಿ ಚರಂಡಿಗಳನ್ನು ನಿರ್ಮಿಸಲು ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡಿ ಚರಂಡಿ ಮಾಡಿಸಿದ ನಂತರ ಸಮಸ್ಯೆಗಳನ್ನ ಹಂತ ಹಂತವಾಗಿ ನಿವಾರಿಸಲು ತಾವು ಬದ್ಧರಾಗಿರುವುದಾಗಿ ರಮೇಶ್ ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ಬಡಾವಣೆಯ ನಿವಾಸಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಪತ್ರಕರ್ತರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಇಲ್ಲಿ ವಾರ್ಡ್ ನಂಬರ್ ಹದಿಮೂರು ಇದು ಕನಕದಾಸ ನಗರ. ಇಲ್ಲಿ ಸುಗುಣ ರಮೇಶ್ ಅಂತ ನಮ್ಮ ಮನೆಯವರು ಮಿಸ್ಸಸ್ಸು ಕೌನ್ಸಿಲರು, ನಾನು ಅವರು ಯಜಮಾನರು ಮಾತಾಡ್ತೀನಿ. ಏನು ಅಂದರೆ ಇಲ್ಲಿ ಮೇಲೆಲ್ಲ ನಾಲ್ಕು ಅಪ್ಟೇರ್ ಮೂರು ಅಪ್ಟೇರ್ ಮನೆ ಕಟ್ಕೊಂಡಿದ್ದಾರೆ. ಚರಂಡಿ ಮಾಡು, ಮೊನ್ನೆ ಚರಂಡಿ ಮಾಡಬೇಕು, ಚರಂಡಿ ಇಲ್ಲ, ನೀರು ನಿಂತ್ಕೊತದೆ ಅಂತ.
ನಾವು ಬಿಟ್ಬಿಟ್ಟು ಇಲ್ಲಿ ನಿಮ್ಗೆ ವಜನ್ ಇರಲ್ಲ, ನೀವು ಬಿಟ್ಕೊಳಕಿದ್ದೀವಿ ನಾವು.
ಹಾಂ ಹಾಂ
ಬರ್ಬೇಕಾಗಿತ್ತು ನಾರಾಯಣಪ್ಪನೇ, ಎತ್ಕೆನಳ್ಳಿ ನಾರಾಯಣಪ್ಪನೇ ಸರಿಯಾಗಿ ಪೂಜೆ ಮಾಡ್ಕೊಳ್ಸಿವೆ.
ಏನು ಬರ್ಬೇಕು ಅಂತ
ನಾನು ಒಬ್ಳೆ ಸಾಕಾಗಿತ್ತು.
ಎಲ್ಲಿ
ಅವ್ನ ಹೆಡ್ತಿ ಅಡ್ಡ ಅಡ್ಡ ಮನಸ್ಬಿಟ್ಟು ಮಾಡ್ಸೋನಲ್ಲಿ.
ಕಾಂಕ್ರೀಟ್ ರೋಡ್ ಮಾಡ್ತಾವ್ರಲ್ಲ, ಹಾಂ ಅದೇ ಈ ಕಾಂಕ್ರೀಟ್ ರೋಡ್ ಮಾಡ್ತಾವ್ರಲ್ಲ ಕನಕದಾಸ ಅಲ್ಲ.
ಹಂಗ ಅಂದ್ರೆ ಅವ್ರ ಅನುಕೂಲ ಇದ್ದ ಸೈಡ್ ತಗೊಳ್ಳುವಾಗ್ಲೇ ಗೊತ್ತಾಗ್ಬೇಕಾಯ್ತು. ನಮ್ ರೋಡ್ ಇರ್ಬೇಕು, ನಮ್ಗೆ ಅನುಕೂಲ ಇರ್ಬೇಕು, ನಮ್ ಡ್ರೈನೇಜ್ ಇರ್ಬೇಕು, ನಾವ್ ಸೈಡ್ ತಗೊಂಡ್ ಮನೆ ಕಟ್ಬೇಕು ಅಂತವ.
ನೋಡ್ತೀನಿ ತಗೊಳ್ಳಿ, ಹೋಗಿ ನೋಡ್ತೀನಿ
ಈಗ ನಮ್ ಜಮೀನ್ ಒಳಗ್ ಬಿಡ್ಸ್ಕೊತೀವಿ, ಊರಿನ ನೀರೆಲ್ಲಾರು ಅಂತ ಹೇಳಿದ್ವ ನಾವು.
ನೋಡ್ತೀನಿ ತಗೊಳ್ಳಿ, ಹೋಗಿ ನೋಡ್ತೀನಿ ನಾನು ನೋಡ್ತೀನಿ ನೋಡ್ತೀನಿ.
ನಮ್ಮ ಮನೆ ಒಳಗ್ ಕೂಡ ಹಾಕ್ಬಿಡಿ ಅತ್ತಾಗ ಎಲ್ಲ ತಂದಿ. ಅವ್ರ ಅನುಕೂಲ ನೋಡ್ಕೋತಾರ, ಬಾಕರ ಅನುಕೂಲ ಏನೋ ಗುಂಡಿ ತೆಗೆದ್ ಬಿಟ್ಕೊಳಕ್ ಅವ್ರ ಮನೆ ಒಳಗೆ.
ಇಲ್ಲಿ ವಾರ್ಡ್ ನಂಬರ್ ಹದಿಮೂರು ಇದು ಕನಕದಾಸ ನಗರ. ಇಲ್ಲಿ ಸುಗುಣ ರಮೇಶ್ ಅಂತ ನಮ್ಮ ಮನೆಯವರು ಮಿಸ್ಸಸ್ಸು ಕೌನ್ಸಿಲರು, ನಾನು ಅವರು ಯಜಮಾನರು ಮಾತಾಡ್ತೀನಿ. ಏನು ಅಂದರೆ ಇಲ್ಲಿ ಮೇಲೆಲ್ಲ ನಾಲ್ಕು ಅಪ್ಟೇರ್ ಮೂರು ಅಪ್ಟೇರ್ ಮನೆ ಕಟ್ಕೊಂಡಿದ್ದಾರೆ. ಚರಂಡಿ ಮಾಡು, ಮೊನ್ನೆ ಚರಂಡಿ ಮಾಡಬೇಕು, ಚರಂಡಿ ಇಲ್ಲ, ನೀರು ನಿಂತ್ಕೊತದೆ ಅಂತ ಈ ಅತ್ಕನಹಳ್ಳಿ ನಾರಾಯಣಪ್ಪ ಅವರು ವಿಡಿಯೋ ಮಾಡಿ ಪ್ರೆಸ್ಗೆ ಹಾಕಿ ಪೇಪರ್ಗೆಲ್ಲ ಹಾಕ್ಸಿದ್ದಾರೆ. ಅವ್ರು ಹಾಕ್ಸಿದ್ದು ಸಂತೋಷ, ಹಾಕ್ಸೋದು ಬೇಡ ಅಂತ ಹೇಳಕ್ಕಿಲ್ಲ. ಆದರೆ ಇಲ್ಲಿ ಬಂದು ಈ ನೀರು ನಿಂತ್ಕೊತದೆ, ನೀರು ಹಾಚ್ಕೋಯ್ತಲ್ವಲ್ಲ ಅವ್ರ ಮನೆ ಚರಂಡಿ.
ಹೋಗಕ್ಕೆ ಜಾಗ ಇಲ್ಲ, ನೀರು ಇಲ್ಲಿ ಇಲ್ಲಿವರೆಗೂ ಚರಂಡಿ ಬಂದ್.
ಇಲ್ಗಂಟ ಆಗದೆ ಅನಕ.
ಅಳಿಸಿದ್ದೀನಿ. ಆದರೂ ರೈತರು ಇವ ಇವತ್ತು ಬಿಡ್ತೀನಿ, ನಾಳೆ ಬಿಡ್ತೀನಿ, ಬಿಡ್ತಾ ಇಲ್ಲ. ಅವ್ರು ರೈ ಬಂದು ಇವ್ರಿಗೆ ಡ್ರೈನ್ ಬೇಕಾ, ರೋಡ್ ಬೇಕಾ ಫಸ್ಟ್.